ಏನ ಪ್ರೇಮಕ್ಕ, ಇಲ್ಲೆಲ್ಲಿ ಹೊಂಟಿದಿ? ಎಲ್ಲಿ ಬಿಡವ, ಅದೇನ ಅರ್ಜೆಂಟಾಗಿ ಒಂದು ಸುದ್ದಿ ಹೇಳೋದಿತ್ತ ನಿನ್ನ ಹತ್ರ, ಅದಕ್ಕೆ ನಿಮ್ಮನೆ ಕಡೆನೇ ಬರಾಕತ್ತಿದ್ದೆ ನೋಡು. ನೀನು ಇಲ್ಲೇ ಸಿಕ್ಕಿದ್ದು ಭಾಳ ಅಂದ್ರೆ ಭಾಳ ಚಲೋ ಆತು. ಹೌದಾ? ಅಂತದೇನ ಅರ್ಜೆಂಟ್ ವಿಷಯ ಮಾತಾಡ್ದಾಗಿದ್ ನನ್ನ ಹತ್ರ ನೀನು? ಯಾಕ ಅಲ್ಯಾಕ ಹಂಗ ಮಿಕ್ಕಿ ಮಿಕ್ಕಿ ನೋಡಕತ್ತಿದ್ದಿ? ಏನಾಗೈತಿ ನಿನಗ? ಅದನ್ನ ಹೇಳ್ತೇನೆ ಅಂತ ಬಂದಾಳ, ಆ ಕಡೆ ನೋಡ್ಕೊಂತ ನಿಂತಾಳ. ಏನ್ ಹೇಳ? ಯವ್ವಾ ಸುಮ್ಮನಿರ, ನಾ ಹೇಳಾಕತ್ತಿದ್ ವಿಷಯ ಅಂತಿಂತದಲ್ಲ. ಎಷ್ಟು ಅರ್ಜೆಂಟ್ ಅಂದ್ರೆ ನನ್ನ ಹೊಟ್ಟೆಗಿಂದ ವಿಷಯ ಹೇಳಲಾರ್ದಂಗ ನನಗ ಒಂಥರ ಅನ್ಸಕತ್ಬಿಟ್ಟಿತ್ತು. ಹಂಗ ಹತ್ತಕ್ಕಿಟ್ಕೊಂಡು ಹತ್ತಕ್ಕಿಟ್ಕೊಂಡು ನನಗ ಹೊಟ್ಟೆ ಉಬ್ಬರ್ಸಕತ್ಬಿಟ್ಟಿತ್ತು ನೋಡು. ಅದಕ್ಕೆ ನೀನ್ ಮುಂದೆ ಹೇಳ್ಕೊಳ್ಳಿಲ್ಲ ಅಂದ್ರೆ ಇನ್ನು ಒಡೆದ ಹೊಕ್ಕೈತೆ ಅಂತ ಹೇಳಿ ಬಂದೆ. ಹೌದಾ? ಅಂತದ್ ಏನ್ ವಿಷಯನ ಹೇಳ, ತಡ್ಕೊಳಕ್ ಆಗಲ್ ನನಗಂತೂ. ನೋಡು, ನಾ ಹಿಂಗೆ ಹೇಳ್ತೇನೆ ಅಂತಂದೇಳಿ ಯಾರ ಮುಂದೆ ಹೇಳಕ್ ಹೋಗ್ಬೇಡ, ಯಾಕಂದ್ರೆ ಇದು ಭಾರಿ ಇಂಪಾರ್ಟೆಂಟ್ ವಿಷಯ, ಹೊರಗೆಲ್ಲೂ ಸುದ್ದಿ ಲೀಕ್ ಆಗಬಾರ್ದು ನೋಡು. ಮತ್ತೆ ಅಯ್ಯ ಮೊದಲು ಹೇಳಾರ ಹೇಳು, ಇಲ್ಲ ಅಂದ್ರೆ ಬಿಡು. ಆಗಳಿಂದ ಹಂಗ ಕಿರಾಸಿಟಿ ಹುಟ್ಟಿಸೇ ಹುಟ್ಟಕತ್ತಾಳ. ನಾನು ಈಗ ಹೇಳ್ತಾಳ ಆಗ ಹೇಳ್ತಾಳ ಅಂತ ಹಾಕೊಂಡ್ ಕುಂತೀನಿ, ಇಂಪಾರ್ಟೆಂಟ್ ಅದು ಇದು ಅನ್ಕೊಂಡ್ ಕುಂತಾಳ. ಹೇಳಂಗಿದ್ರೆ ಹೇಳಿ, ಇಲ್ಲ ಅಂದ್ರೆ ಹೊಕ್ಕೆ ನೋಡುವ. ನಮ್ಮ ಮನಿಗ ಕೆಲಸದವ್ ನಮ್ಮ ಮನ್ಯಾಗ ನನ್ನ ಗಂಡಿಗೀಗ ರೊಟ್ಟಿ ಪಲ್ಯ ಮಾಡಿ ಕಟ್ಟಬೇಕು, ಹೊಲಕ್ಕೆ ಹೋಗಾನ, ಇಲ್ಲ ಅಂದ್ರೆ ಇಲ್ಲ ತಗೊಂಡ್ಬರ್ತಾನ ನಂಗೆ ಚಪ್ಪಲ್. ಯಾವ ಬಿಡು ಹೋಗ್ಲಿ ಹೇಳ್ತಿರತ್ತ. ಅಂದಂಗ ಆಕಿ ಪ್ರತಿಭಾನ ವಿಷಯ ಗೊತ್ತಾತ ನಿನಗ? ಏನ ಆಕಿ ಪ್ರತಿಭಾ ಆಕಿನ ಮಗನ್ ಕಟ್ಕೊಂಡು ಮನ್ಯಾಗ ಅದಾಳಲ್ಲ, ಮತ್ತಿನ್ನೇನು ಪಾಪ ಅದ್ರ ಪಾಡಿಗೆ ಅದಾಳ ಬಿಡು. ಆಕಿನೇ ಸುದ್ದಿ ಹೇಳಕ್ ಬಂದಿ ನೀನು? ಯವ್ವ, ಆಕಿನ ಪಾಡಿಗಿದ್ರೆ ನಾನೇನು ಹೇಳಕ್ ಬರ್ತಿದ್ದಿಲ್ಲ. ನಿನ್ನೆ ಅವ್ರ ಮನೆಗೆ ಎಷ್ಟಾಕನ್ ಜನ ಬಂದಿದ್ರು ಗೊತ್ತೇನ? ಏನೋ ಭಾಳ ಮಂದಿ ಬಂದಿದ್ರ. ಅದ್ರೊಳಗೇನೈತಿ ಬಿಡು, ಗಂಡ ಸತ್ತಾನ ಅದಕ್ಕೆ ಮಾತಾಡ್ಸಕ್ಕೆ ಏನಾರ ಬಂದಿರ್ಬೇಕು ತಗೋ. ಯವ್ವ, ಆಕಿಗೆ ಯಾರು ಹಿಂದಿಲ್ಲ ಮುಂದಿಲ್ಲ, ಆಕಿ ಆಕಿ ಗಂಡ ಆಕಿ ಮಗ ಮೂರ ಜನ ಇದ್ದಿದ್ದು. ಯಾರ ದೂರದ ರಿಲೇಷನ್ ಇರ್ಬೇಕು ತಗೋ. ಇಲ್ಲ, ನಾನು ಗಾಡಿಗ ಕಿವಿ ಹಚ್ಚಿ ಕೇಳಿದೆ, ಅವ್ರ ಮನೆಗೆ ಅಂಟ್ಕೊಂಡಲ್ಲ ನಮ್ಮ ಮನೆ ಇರೋದು, ನಡ್ಬರ್ಕ ಒಂದ ಒಂದ್ ಗಾಡಿ ಇದ್ದಿದ್ದು, ಹಂಗಾಗಿ ಕಿವಿ ಹಚ್ಚಿ ಕೇಳಿಸ್ಕೊಂಡೆ ನಾನು. ಆಕಿ ಪ್ರತಿಭಾಗ ಇನ್ನೊಂದ್ ಮದುವೆ ಮಾಡ್ಕೊಳ್ರಿ ಅಂತಂದ್ ಹೇಳಿ ಕೇಳಾಕ್ ಬಂದಿದ್ರು. ಏನು ಆಕಿನ್ ಮದುವೆ ಮಾಡ್ಕೊಳ್ರಿ ಅಂತ ಕೇಳಾಕ್ ಬಂದಿದ್ರ? ಯವ್ವ ನಾವಲ್ಲಿಯ. ಹೌದಾ ಖರೇನ? ಹೋಗ, ಏನ್ ಹೇಳಾಕತ್ತಿದ್ದೀನಿ ನೀನು? ಸುಳ್ಳು ಇರ್ಬೇಕು ನೋಡು, ನಿನ್ ಕಿವಿಗೇನ ಬೇರೆನ ಕೇಳಿರ್ಬೇಕು. ಯವ್ವ ಸತ್ಯವಾಗ್ಲೂ ಖರೇನ ಹೇಳಾಕತ್ತಿದ್ ನಾನು. ಅವರು ಯಾರಾರ ಒಂದಿಷ್ಟು ಜನ ಬಂದಿದ್ರವ, ಅವ್ರು ಬರೋದು ನಾನು ನೋಡ್ದೆ ಹೊರಗ, ದೊಡ್ಡ ಗಾಡ್ಯಾಗ ಬಂದಿದ್ರವ. ಒಂದು ಐದಾರು ಜನ ಇದ್ರು ನೋಡು, ಐದಾರು ಜನ ಇದ್ರು. ಆಮೇಲೆ ಅವ್ರ ಮನ್ಯಾಗ ಆ ಹುಡುಗ ಅವನು ಒಳ್ಳೆ ಸೂಟು ಬೂಟು ಹಾಕೊಂಡು ಒಳ್ಳೆ ಟಿಪ್ ಟಾಪ್ ಆಗಿದ್ನವ. ಅವ್ನ ಹೆಂಡತಿ ಡೈವರ್ಸ್ ಕೊಟ್ಟಾಳಂತ. ಏನೋ ಡೈವರ್ಸ್ ಕೊಟ್ಟಾಳಂತ? ಹೂನ ಹೋಗ, ನೀ ಏನ ಬೇರೆ ಕೇಳಿಸ್ಕೊಂಡಿರ್ಬೇಕು ನೋಡು. ಅಯ್ಯ, ನನಗೆ ಇಂಗ್ಲೀಷ್ ಬರಂಗಿಲ್ಲನ? ನಾನು 10ನೇವರೆಗೂ ಓದೇನಿ, ನನಗೂ ಬರ್ತೈತಿ. ನಮ್ಮಪ್ಪ ಅವ್ವ ಕಲ್ಸ್ಯಾರ ನನಗೂ. ಏನ ಆಮೇಲೆ ಓದಕ್ ಆಗ್ಲಿಲ್ಲವ, ಮದುವೆ ಮಾಡಿ ಕಳ್ಸಿದ್ರು ಬಂದೆ. ಈಗ ನೀ ಕೇಳಕಿನ್ನ ಇಲ್ಲ ಹೇಳು. ಹ್ಞೂ ಹೇಳು ಹೇಳು. ಅದು ಅವನು ಮದ್ವಿ ಆಗ ಅಂದ್ರ ಥೋ ಏನ ಎಲ್ಲ ಮರ್ಸಾಕತ್ತಿ ನೋಡುವ, ನೀ ನಡಕ್ ಬಾಯಿ ಹಾಕಕ್ ಹೋಗ್ಬೇಡ ನೋಡು. ಅದು ಆ ಹುಡುಗಿ ಅದಾಳಲ್ಲ ಆಕಿ, ಅವ್ನ ಹೆಂಡತಿ, ಆಕಿ ಡೈವರ್ಸ್ ಕೊಟ್ಟು ಹೋಗ್ಬಿಟ್ಟಾಳಂತ. ಅದಕ್ಕೆ ಮತ್ತೆ ಅವಂಗೂ ಎರಡು ಹೆಣ್ಮಕ್ಳು ಅದಾರಂತ. ಹೆಣ್ಮಕ್ಳಲ್ಲ, ಒಂದು ಹುಡುಗ ಒಂದು ಹುಡುಗಿ ಐತಂತ. ಹಾಗಾಗಿ ಆ ಮಕ್ಕಳನ್ನ ನೋಡ್ಕೊಳ್ಳೋರು ಯಾರು ಇಲ್ಲ, ಅವರಪ್ಪ ಅವ್ವ ಎಲ್ಲ ಜೊತೆಗೆ ಇರ್ತಾರಂತ. ಅವನ ಹೊರಗಿದ್ನಂತ, ಈಗ ಬಂದಾನಂತಲ್ಲೇ. ಅದಕ್ಕೀಗ ಅವನ್ನ ಮದುವೆ ಮಾಡ್ಕೊಳ್ರಿ ಅಂತೇಳಿ ಕೇಳ್ಕೊಳಕ್ ಬಂದಿದ್ರು. ಅದು ಆಫೀಸ್ದಾಗ ಯಾರೋ ಒಬ್ಬನ ಅದಾನಂತ, ಅವನ ಕರ್ಕೊಂಡ್ ಬಂದಾನು. ಏನು ನೀ ಹೇಳಾತಿದ್ ಖರೇನ? ಹೌದವ, ನಾನು ಯಾಕೆ ಸುಳ್ಳು ಹೇಳಿ? ಅಷ್ಟು ಕಿವಿ ಕೊಟ್ಟು ಕೇಳೇನಿ ಗೊತ್ತೇನ? ನಮ್ಮ ಮನ್ಯಾಗ ಏನೇನು ಅಡುಗೆ ಮಾಡಿದ್ದಿಲ್ಲ ನಾನು. ಅವ್ರದ್ದು ಪೂರ್ತಿ ಮಾತುಕತೆ ಮುಗಿಸಿ ಅವ್ರ ಮನೆಗೆ ಒಳ್ಳೆ ಹೋಗೋ ತನಕನೂ ಅಲ್ಲೇ ಕಿವಿಗ ಒಳ್ಳೆ ಫೆವಿಕಾಲ್ ಹಚ್ಕೊಂಡು ಕುಂತ್ಬಿಟ್ಟಿದ್ದೆ ಅಲ್ಲೇ. ಆಮೇಲೆ ನನ್ನ ಗಂಡ ಬಂದು ಗ್ವಾಡಿಗ ಕಿವಿ ಅಂಟ್ಕೊಂಡಿದ್ ನೋಡು, ನನ್ನ ಕೈ ಹಿಡಿದು ಎಳ್ಕೊಂಡ, ಅವಾಗ ಬಿಡ್ತದ. ಅಲ್ಲಿವರೆಗೂ ಅಲ್ಲೇ ಕುಂತಿದ್ದೆ ನೋಡು. ಇದ್ರು ಇರ್ಬೋದು ಬಿಡುವ, ನಿನ್ ಕಿವಿ ಅಂದ್ರೆ ಭಾರಿ ಹುಷಾರಿರ್ತಾವ. ಮತ್ತೇನು ಈಕೇನು ಒಪ್ಕೊಂಡ್ಲಂತನ ಮದ್ವಿಗ? ಹೂನ ಒಪ್ಕೊಂಡಾಳ, ಯಾವ್ದೋ ದೇವಸ್ಥಾನದಾಗ ಮದ್ವಿ ಮಾಡ್ತಾರಂತ. ಹೌದಾ? ಹಿಂದಿಲ್ಲ ಮುಂದಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ, ಮತ್ತಿನ್ನೇನ್ ಮಾಡ್ತಾಳ ನೋಡು. ನೋಡಲೆ ಅಂತಿದ್ದಂಗ ಬಂದ ಬಿಟ್ಲು ಮಿಟಕ್ಲಾಡಿ. ಯವ್ವ, ಈಕಿನಿಂದ ನಾವು ದೂರ ಇರ್ಬೇಕು, ಇಲ್ಲ ಅಂದ್ರೆ ನಮ್ಮ ಮನ್ಯಾಗ ನಮ್ಮ ಗಂಡಂದ್ರದಲ್ಲ ಚಪ್ ಚಪ್ಪಲೆ ಹೊಡಿತಾರ. ಹ್ಞೂ ಯವ್ವ, ಇದ್ರ ಜೊತೆ ಸೇರಿದ್ರ ಆಮೇಲೆ ನಾವು ಹಂಗ ಆಗ್ಬಿಡ್ತೇವಿ. ನಡಿ ನಡಿ. ತಡಿ, ಯಾಕೆ ಈಗ ಹೆಂಗ್ ಮಾಡ್ತಾನೆ ನಾನು ನೋಡ್ತೀರಿ ನೀನು. ಯಾಕ ಏನ್ ಮಾಡಕ್ಕಿದ್ದಿ ನೀನ್ ಆಕೀಗ? ಇವ್ರನ್ನೆಲ್ಲ ಹಂಗ ಸುಮ್ಮನೆ ಬಿಡಬಾರ್ದ, ಹಂಗ ಕೇಳ್ಬೇಕು ಅಂದ್ರ ಇನ್ನೊಮ್ಮೆ ಯಾರು ಇಂಥ ತಪ್ಪು ಮಾಡಂಗಿಲ್ಲ. ಈಗ ತಡಿ, ಈಗೀಗ ಮದ್ವಿ ಮಾಡ್ಕೋಬಾರ್ದು, ಹಂಗ ಮಾಡ್ತಾನೆ ಈಕಿನ್ನ. ಅಯ್ಯಯ್ಯೋ ಪ್ರೇಮಕ್ಕ, ನೋಡ್ದೇನ ಈಕಿನ್ನ? ಓನು ಅಯ್ಯವ್ವ, ನನ್ ಕಣ್ಣಾರ ಎಲ್ಲ ನೋಡಾಕತ್ತೇನ್ ನೋಡು. ಆಕಿನೋ ಆಕಿನ ವೇಸನೋ ಬಾಸೆನೋ ನೋಡಿದ್ರೆ ನೋಡು, ಜುಟ್ಟು ಕುದ್ರಿ ಜುಟ್ಟು, ಆಕಿನ ಸೀರಿ ಆಕಿಂದು ಚಪ್ಪಲ್ಲು ನೋಡಿ ಯಾ ನಮ್ನಿ ತಯಾರಾಗಿ ಬಂದಾಳ. ನೋಡಿದ್ರ ಹೆಂಗ ಗಂಡಸ ತಂಗಾರ ಅನಿಸ್ತಾಳ ಆಕಿ. ಯವ್ವ, ಇಂಥ ಬಾಳು ಬಾಳದಕ್ಕಿಂತ ನೇಣ್ ಹಾಕೊಂಡ್ ಸಾಯದ ವಾಸಿ. ಇಂಥವ್ರಿಗೂ ಒಂದು ಜೀವ ಜೀವನ ಬದುಕು ಬೆಳಕು ಅಂತ ಐತಿ. ಯಾಕ ಪ್ರೇಮಕ್ಕ ಹಂಗ್ಯಾಕ್ ಮಾತಾಡಕತ್ತಿದಿ? ನಾ ಏನ್ ಮಾಡೀನಿ? ಆಹಾ, ಏನ್ ತಪ್ಪು ಮಾಡಿ ನಿನಗೆ ಗೊತ್ತಿಲ್ಲ? ಇಲ್ವಾ ಖರೇನ, ನಾ ಏನ್ ತಪ್ಪು ಮಾಡಿ ನನಗೆ ಗೊತ್ತಿಲ್ಲ. ಏ ಚಂದ್ರಿ, ಬಾಯ್ಲೆ ಈ ಕಡೆ ಬಾಯ್ಲೆ, ಆಕಿನ್ ನಾ ಕೈ ತಗೋತೇನೆ. ಅಲ್ಲ, ನಿನಗ ಗಂಡ ಮಕ್ಕಳು ಎದಕ್ ಬೇಕು? ಆ ಏನ ಮಗನ್ ಸಾಕಂತಂದೇಳಿ ಕೆಲ್ಸಕ್ಕೆ ಹೊಂಟಿದಿ, ಹೋಗು, ಅದಕ್ಕೆ ಯಾರು ಏನೋ ಅನ್ನಂಗಿಲ್ಲ. ಏನ ಮತ್ತೊಂದು ಮದುವೆ ಮಾಡ್ಕೊಂತಿ ಅಂತ ಹೌದಾ? ಅದು ಪ್ರೇಮಕ್ಕ, ಅದು ಅಯ್ಯಯ್ಯ, ಯಾಕೆ ಗೊಣಗ್ತಿ ಹೇಳ ಬಾಯ್ ಬಿಟ್ಟು. ಎಲ್ಲ ಗೊತ್ತಿರೋ ಸತ್ಯನ ಐತಿ, ಮತ್ತಿನ್ನೇನು ಮಾಡಾಕತ್ತಿದ್ದ ತಪ್ಪು ಹೇಳಕ್ ಏನ್ ದೊಡ್ಡದು? ಎಲ್ಲ ಮಾಡಾಕತ್ತಾಳ ಕದ್ದು ಮುಚ್ಚಿ, ಮತ್ತೆ ಹೇಳಕ ಹೆದರ್ತಾಳ. ಹುನ್ವ, ನಾನು ಎಂತೆಂತವ್ರನ್ನೆಲ್ಲ ನೋಡಿದ್ದೆ, ಇಂಥ ಛತ್ರಿ ಬಿತ್ರಿ ಇಂತಕಿ ನೋಡಿದಿಲ್ವಾ ನಾನು? ನೋಡು, ಹಂಗ ಮಳ್ಳಿ ಮಳ್ಳಿ ಹಂಗಿದ್ಲ, ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂತ. ಗಂಡ ಇರೋ ತನಕ ಈಕಿ ಏನು ಏನ್ ದೊಡ್ಡ ಈಕಿನ ಸತಿ ಸಾವಿತ್ರಿ. ಊರ್ನಾಗ ಈಕಿ ಒಬ್ಬಾಕಿನ ಗರ್ತಿ ಇದ್ದಕಿ, ಮತ್ತೆ ಯಾರ್ಯಾರು ಇರ್ಲಿಲ್ಲ ನೋಡು, ಹಂಗ ಮಾಡ್ತಿದ್ಲು. ಈಗ ನೋಡು ಗಂಡ ಸತ್ತ, ಈಕಿಂದ ಬಣ್ಣ ಇಷ್ಟು ಬೈಲಾತು. ಹೌದಲ್ಲ, ಇಂಥವ್ರ ಜೊತೆ ಸೇರಿದ್ರ ನಮ್ಮೂರ್ ಹೆಣ್ಮಕ್ಳು ಹಾಳಾಕರ್ವ. ಇವ್ರಗ ಮೊದ್ಲು ಹೇಳಿ ಊರಿಂದನ ಬಹಿಷ್ಕಾರ ಹಾಕಿಸ್ಬೇಕು ನೋಡು. ಹ್ಞೂ ಅಯ್ಯವ, ಇಂಥವ್ರು ನಮ್ ಜೋಡಿಗಿದ್ರ ನಮ್ಗ ಅವಮಾನ. ಇಂಥವು ನಮ್ಮ ಊರಾಗ ಇರಬಾರ್ದು, ಊರ್ ಬಿಟ್ಟು ಹೊರಗೆ ಹಾಕಿಸ್ಬೇಕು ನೋಡಿ ಇಂಥವ್ನ. ನೋಡಿ, ಏನು ಮಾಡೇ ಇಲ್ಲ, ನಾ ತನ್ನ ಕಡೆಯಿಂದ ಏನು ತಪ್ಪಿಲ್ಲ ಅನ್ನೋರ್ಗತ್ತೆ ಹೆಂಗ್ ನಿಂತಾಳ. ಅಲ್ಲ, ನಿನಗ ಮನುಷ್ಯತ್ವ ಅನ್ನೋದೈತಿಲ್ಲ, ಇನ್ನೊಂದ್ ಮದ್ವೆ ಮಾಡ್ಕೊಳಕ್ ಹೊಂಟಿಯಲ್ಲ, ಏನ್ ಅಷ್ಟಕ್ಕೊಂದ್ ಆಸೆ ಆಗ್ಬಿಟ್ಟೈತನ ಇನ್ನೊಂದ್ ಮದ್ವೆ ಮಾಡ್ಕೊಳಕ್ ನಿನಗ? ಅಲ್ಲ ಪ್ರೇಮಕ್ಕ, ಅದು ನಮ್ಮ ಮನ್ಯಾಗ ನಾನು ನನ್ನ ಮಗ ಇಬ್ಬರೇ ಇರೋದು, ನನ್ನ ಮಗಗೂ ಯಾರು ದಿಕ್ಕಿಲ್ಲ. ಅದಕ್ಕ ಅವ್ರಾಗಿನ ಬಂದ್ರೆ ಮದ್ವೆ ಮಾಡ್ಕೊಂತೇನೆ ಅಂತಂದೇಳಿ ಅದಕ್ಕ ಓ ಅವ್ರಾಗಿನ ಬಂದ್ರಂತ ಈಕಿ ಮದುವೆ ಮಾಡ್ಕೊಳಕ್ ಒಪ್ಕೊಂಡ್ಬಿಟ್ಲು. ನಾಳೆ ಇನ್ನೊಬ್ಬ ಬರ್ತಾನ, ಅವನು ಮದ್ವೆ ಆಗ್ತೇನ, ಆಮೇಲೆ ಇನ್ನೊಬ್ಬ ಬರ್ತಾನ, ಅವ್ನ ಮದ್ವೆ ಆಗ್ತೇನ, ಹಿಂಗ ಎಷ್ಟಂತ ಮದ್ವೆ ಮಾಡ್ಕೊಂತ ಹೋಗಿದ್ದಿ? ಕೇಳು ಕೇಳು, ಹಂಗ ಕೇಳಿ ಅಕ್ಕ ನೀ. ಇವ್ರಗ ಹಿಂಗ ಮಾತಾಡಕ್ ಬಿಟ್ರ ನಡೆಯೋದಿಲ್ಲ, ಇವ್ರನ್ನ ಮಾಡ್ತೇನೆ ತಡಿ. ಏ ಮುಚ್ರೆ ಬಾಯಿ. ಏನ ಊರಾಗಿನ ಹೆಣ್ಮಕ್ಳು ಇಷ್ಟು ದಿವಸ ನನ್ನ ಜೊತೆಗೆ ಭಾಳ ಚಲೋ ಇದ್ರಿ ಅಂತಂದೇಳಿ ನೀವು ಹೇಳ್ದಂಗ ಕೇಳ್ದೆ, ಆದ್ರೆ ಏನ್ ಮಾತಾಡಕತ್ತೀರಿ ನೀವು? ಹಾ, ಏನ ನಮ್ಮ ಮೇಲೆ ಬಾಯ್ ಮಾಡ್ತೀಯಾ ನೀನು? ಎಷ್ಟರ ಇದ್ದಿತ್ತು ನಿನಗ? ನೋಡು, ಇದು ನಂದು ಜೀವನ, ನನಗೆ ಹೆಂಗ್ ಬೇಕು ನಾ ಹಂಗ ರೂಪಿಸ್ಕೊಂತೇನಿ. ಯಾಕ ನನ್ನ ಮಗಗ ನಾನು ಕೆಲ್ಸಕ್ಕೆ ಹೋದಾಗ ನೋಡ್ಕೊಳ್ಳೋರು ಯಾರು ಇರ್ಲಿಲ್ಲ. ಅವಾಗ ನಿಮಗ ಕೇಳಿದೆ, ನೀವೇನಾರ ನನ್ನ ಮಗನ ಒಂದ್ ತಾಸು ಇಟ್ಕೊಳಕ್ ಏನಾರು ಒಪ್ಕೊಂಡಿದ್ರೇನ? ಹೋಗ್ಲಿ, ಹೋದ್ ತಿಂಗಳ ನನ್ನ ಮನಿ ಬಾಡಿಗೆ ಕಟ್ಟಕ ನನ್ನ ಹತ್ರ ರೊಕ್ಕ ಇರ್ಲಿಲ್ಲ. ಅವಾಗ ನಾನು ಏನ್ ಮಾಡಿದ್ದೆ, ನಿನ್ನಂತಲ್ಲೂ ಬಂದ್ ರೊಕ್ಕ ಕೇಳಿದೆ, ಆಕಿ ಅಂತಲ್ಲೂ ಬಂದ್ ರೊಕ್ಕ ಕೇಳಿದೆ. ನೀವ್ ಯಾರು 1 ರೂಪಾಯಿ ಕೊಟ್ಟ ನನಗ? ಅಯ್ಯ, ನನ್ನಂತಲ್ಲೇ ರೊಕ್ಕಿಲ್ಲ, ನಿನಗೆ ಎಲ್ಲಿಂದ ಕೊಡ್ಲೇವ ನಾವು? ಹೌದಲ್ಲ, ನಿಮ್ಮ ಅಂತಲ್ಲೇ ಸಹಾಯ ಮಾಡಕ ಇಲ್ಲ, ರೊಕ್ಕಿದ್ರು ಕೊಡೋ ಅಂತ ಗುಣ ಇಲ್ಲ. ನಾನು ಏನೇನ ಮಾಡಿ ನನ್ನ ಜೀವನ ನಾ ಸಾಗಿಸ್ಕೊಳತೇನಿ. ನಂದು ನನ್ನ ಜೀವನ, ನನ್ನ ಮಗಗ್ ಏನ್ ಚಲೋ ಅನಿಸುತ್ತಲ್ಲ ಅದನ್ನ ನಾನು ದಾರಿಯಾಗಿ ಆಯ್ಕೆ ಮಾಡ್ಕೊಂತೇನಿ. ಇದ್ರ ಒಳಗಡೆ ನೀವು ಮಧ್ಯಸ್ಥಿಕೆ ವಹಿಸೋ ಅವಶ್ಯಕತೆ ಇಲ್ಲ. ಅಯ್ಯೋಯ್ಯೋ, ನೋಡ್ದೆನಾ ಚಂದ್ರಿ, ಯಾ ನಮ್ನಿ ನಾಲ್ಗೆ ಹರಿಬಿಡಕತ್ತಾಳಿಕಿ. ಉನ್ನು ಅಯ್ಯವ್ವ, ಇಂಥ ಹೆಣ್ಣು ನಾ ಎಲ್ಲೆಲ್ಲೂ ನೋಡಿಲ್ಲ ನೋಡು. ಏನ ನನ್ನಂತಕಿನ ಎಲ್ಲೂ ನೋಡಿಲ್ಲ. ನಾನೇನ್ ಮಾಡಕತ್ತೇನ? ಅವಾಗೂ ಹೆಂಗಿದ್ದೆ ಈಗೂ ಹಂಗ ಅದೇ ನಾನು. ಏನ ನಾನು ಇನ್ನೊಂದು ಮದುವೆ ಮಾಡ್ಕೋಬಾರ್ದು ಅಂತ ಹೇಳಿ ಯಾರು ಏನಾರ ಹೇಳ್ಯಾರ, ರೂಲ್ಸ್ ಮಾಡ್ಯಾರ? ಏನು ನನ್ನ ಗಂಡ ಬದುಕಿದ್ದಾಗ ನಾ ಇನ್ನೊಬ್ಬನ ಮದುವೆ ಮಾಡ್ಕೊಳಕ್ ಹೋಗಿದ್ನ. ಈಗ ನಾನು ನನ್ಗೇನ್ ಬೇಕಾಗಿ ಮದುವೆ ಮಾಡ್ಕೊಳಕ್ ಹೊಂಟಿಲ್ಲ. ನನ್ನ ಮಗಗೊಬ್ರು ಆಸ್ರಾಕಾರ ಅಂತ ಹೇಳಿ ಅಷ್ಟಕ್ಕೂ ಅವ್ರ ಮನ್ಯಾಗೂ ಪರಿಸ್ಥಿತಿ ಸರಿ ಇಲ್ಲ. ಓ, ಯಾರ ಮನ್ಯಾಗ ಪರಿಸ್ಥಿತಿ ಸರಿ ಇಲ್ಲ ಅಲ್ಲೆಲ್ಲ ಮದುವೆ ಹಾಕೊಂತ ಹೊಂಟಿ ಬಿಡ್ತೇನ? ಏ ಚಂದ್ರಿ, ಎಷ್ಟರ ಮಾತಾಡ್ತೀಯಾ, ನಾಲ್ಗೆ ಕಿತ್ತು ಹೊರಗ ತೆಗೆದ್ಬಿಡ್ತಾರ ನೋಡು. ನೋಡು, ಇದು ನನ್ನ ಮನಿ ವಿಷಯ, ನನ್ನ ಮನಿ ವಿಷಯದಾಗ ನೀನ್ ನಡಕ್ ಬಾಯ್ ಹಾಕಕ ಹೋಗ್ಬೇಡ. ನಿಂದು ನಿನ್ ಜೀವನ ನಿನ್ ಸಂಸಾರ ನೋಡ್ಕೊಂತ ಹೋಗು. ಏನ ನೀನು ನನ್ನಂತಕಿನ್ನೆಲ್ಲ ನೋಡೇ ಇಲ್ಲ ಇಡೀ ಊರಾಗ ನಾನಾ ಬಾರಿ ಇದು ಅನ್ನೋರ್ ಗತೆ ಹಾರಾಡ್ತಿದ್ದೆ ಇಷ್ಟು ದಿವಸ. ಯಾಕ ನಿಂದೇನು ನನಗೆ ಗೊತ್ತಿಲ್ಲ ಅಂತ ಮಾಡಿದಿ?
ಏನದು ಅಕ್ಕಿನ ವಿಷಯ? ಯಾಕ ಕಾಸ ಕಾಸ ಗೆಳತಿಯರ್ ಅಕ್ಕಿನ ವಿಷಯ ನಿನಗೆ ಗೊತ್ತಿಲ್ಲ? ಹಾ, ಹಂಗ ಏನಾರ ಆದ್ರ ಬೇರೆಯವ್ರ ಮನೆ ಕಿವಿ ಇಟ್ಟ ಕೇಳ್ತಾಳ ಗೋಡ್ಯಾಗ. ನಿನಗೂ ಅಕ್ಕಿನ ವಿಷಯ ಏನು ಗೊತ್ತಿಲ್ಲ, ನಿನಗೆ ಹೇಳಿಲ್ಲ. ಏನಾರ ಹೇಳಿಲ್ಲ ಅಂದ್ರೆ ಯವ್ವ ನನ್ನ ಹೊಟ್ಟೆ ಹೊಡಿದತ್ತ ಅಂತ ಓಡ್ ಬರ್ತಾಳ. ನಿಂದೇನಾರ ಸುದ್ದಿ ಇದ್ರ ನನ್ ಮುಂದೆ ಓಡ್ ಬರ್ತಾಳ, ನಂದಿದ್ರ ನಿನ್ ಮುಂದೆ ಓಡ್ ಬರ್ತಾಳ. ಯಾಕ ಆಕಿನ ವಿಷಯ ಏನು ಹೇಳಿಲ್ಲ ನಿನಗ? ಇಲ್ವಾ, ದೇವ್ರ ಸತ್ಯವಾಗ್ಲೂ ನಂಗೆ ಏನೇನು ಗೊತ್ತಿಲ್ಲ. ಹೇಳೇನ? ಅಯ್ಯ ಹೇಳ ಅಂತ ನಾನು ಏನ್ ಮಾಡೇನಿ? ಏನ್ ಮಾಡಿಯಾ? ಊರ್ ಹೊರಗ ಅವ್ನ್ ಯಾವನ್ಗ ಬೆಟ್ಟಾಗಕ್ ಹೋಗಿದ್ದಲ್ಲ, ನಿನ್ ಗಂಡಗ ಗೊತ್ತಾಗಿ ಚಪ್ ಚಪ್ಪಲ್ಲೇ ಹೊಡೆದಿದ್ದ. ಏನ ಹಂಗ ಮಿಕ್ಕಿ ಮಿಕ್ಕಿ ನೋಡಕತ್ತಿದ್ದಿ? ಕಣ್ಣು ಕಿತ್ತು ಗುಲಾಬ್ ಜಾಮೂನ್ ಮಾಡ್ಕೊಂಡ ತಿಂದೇನಿ. ಏನ ಊರ್ ಹೊರಗ ಯಾವನ ಬೆಟ್ಟಾಗಕ್ ಹೋಗಿದ್ಲ ಈಕಿ? ಇರು ಇರು, ನಿಂದೇನ್ ವಿಷಯ ನನಗೆ ಗೊತ್ತಿಲ್ಲ ಅಂತ ಮಾಡಿದಿ? ಹಾ, ನೀನೇನ್ ಮಾಡಿದ್ದಿ? ಯವ್ವ ನಾನು ಏನ್ ಮಾಡಿಲ್ವಾ ಯವ್ವ? ಆಕೆಯರ ಊರ್ ಹೊರಗ್ ಬೆಟ್ಟಗಾಕ್ ಹೋಗಿದ್ಲು, ನಿನಗ ನಿಮ್ಮ ಮನಿ ಹಂತಲ್ಲೇ ಬಂದಿದ್ನಲ್ಲವ? ಅಯ್ಯೇ ಅವನು ನಮ್ಮ ಮನಿ ಕಡೆ ಬಂದಿದ್ದು ನಮ್ಮ ಮಾವನ್ ಮಗ. ಗೊತ್ತೈತು ತಗೋ. ಹಾ, ಮಾವನ್ ಮಗನೋ ಏನ್ ಯಾರು ಬೇರೆಯವ್ರ ಮಗ ಅಂತಂದ ಹೇಳಿ ನನಗೆ ಗೊತ್ತೈತಿ. ನಿಮ್ ಸುದ್ದಿ ಒಳಗ್ ನೀವ್ ಎಷ್ಟು ಇರ್ತೀರಿ ಅಷ್ಟು ಚಲೋ. ನನ್ ಸುದ್ದಿಗೆ ಏನಾರ ಬಂದ್ರಿ ಒಬ್ಬೊಬ್ರನ್ನ ಏನಿಲ್ಲ ಹರ್ದ ಬಿಡ್ತೇನೆ ನಾಲ್ಗಿನ. ಏನ ಬಾಯಿ ಮುಚ್ಚ. ಏ ನಾ ಏನು ಮಾಡಿಲ್ಲ, ಸುಳ್ಳ ನನ್ ಮೇಲೆ ಅಪವಾದ ಹಾಕಿದ್ರೇನಿಲ್ಲ. ನನ್ ಗಂಡನ ಕರ್ಕೊಂಬರ್ಲ ನೀಗ? ನಡಿ, ನಿನ್ ಗಂಡನ ಕರ್ಕೊಂಬಾ, ಅವನ ಎದುರುಗ ಮಾತಾಡಿಸ್ತೀನಿ. ಇರಬರ ಮಾನ ಮರ್ಯಾದೆ ಊರ್ ಹೊರಗೆ ಹರಾಜ್ ಹಾಕೊಂಡಿದ್ದಲ್ದ ಮತ್ತೆ ಊರೊಳಗ ಹರಾಜ್ ಹಾಕೋಬೇಕಂತ ಮಾಡಿಯೇನ? ನನ್ಗೇನ್ ಗೊತ್ತಿಲ್ಲ ಅಂತ ಮಾಡಿದಿ? ಅವತ್ ನಾನ ಬಸ್ನೇ ಬರಾತಿದ್ದೆ, ಬಸ್ ಕೆಟ್ಟ ನಿಂತಿತ್ತು, ಅಲ್ಲಿಂದ ನಡ್ಕೊಂತ ಬಂದೆ. ಅವಾಗೆಲ್ಲ ನಿಮ್ದು ರಗಳಿ ನೋಡೇನಿ. ನಿಂದ ಹೆಂಗ್ ಗೊತ್ತಾತಂತ ತಿಳ್ಕೊಂಡೇನ? ನಿಂದು ವಿಷಯ ನನಗೆ ಗೊತ್ತೈತಿ, ಆದ್ರ ಸುಮ್ನ ಅನ್ನಕ್ ಹೋಗಿಲ್ಲ. ಅವ್ರ ಜೀವನ ಅವ್ರವ್ರಿಗೆ ಇರ್ಲಿ ಅಂತಂದ ಹೇಳಿ ಇನ್ನೊಬ್ರ ಜೀವನ ಹಾಳು ಮಾಡಕ್ ನಾ ಹೋಗೋದಿಲ್ಲ. ನನಗೂ ಏನ್ ಇನ್ನೊಂದ್ ಮದ್ವಿ ಮಾಡ್ಬೇಕಂತ ಮಾಡ್ಕೋಬೇಕಂತಂದೇಳಿ ಆಸೆ ಇರ್ಲಿಲ್ಲ. ಆದ್ರ ಮುಂದಿನ ಜೀವನದ ಸಲುವಾಗಿ ನಾ ಮಾಡ್ಕೊಳಬೇಕು. ಏನು ನನಗೇನು ನೀ ಕರ್ದು ಊಟಕ್ಕೆ ಹಾಕ್ತೀಯೋ ಅಥವಾ ನೀ ಕರ್ದು ಊಟಕ್ಕೆ ಹಾಕ್ತೀಯೋ? ನನ್ನ ಮಗನ ಯಾರ ಒಂದೊಂದ್ ತಾಸು ಇಟ್ಕೊಳ್ರಿ ಅಂತಂದ್ರ ಎಲ್ಲಾರು ಕುಂಡಿ ಅಲ್ಲಾಡ್ಸ್ಕೊಂತ ಹೋದ್ರಿ. ನನ್ನ ಮಗನ್ನ ಇಷ್ಟು ದಿವ್ಸ ನೋಡ್ಕೊಳಕ್ ನಾನು ಎಷ್ಟು ತ್ರಾಸ್ ಪಟ್ಟೆ ಅಂತ ನನಗೆ ಗೊತ್ತೈತಿ. ಏನೋ ನಾನು ತ್ರಾಸ್ ನೋಡ್ಲಾರ್ದಂಗ ನಮ್ಮ ಆಫೀಸ್ನಾಗ ಒಬ್ರು ಅದಾರ ದೇವ್ರ ಅಂತವ್ರು, ನನ್ನ ಅಣ್ಣನ ಸ್ಥಾನದಾಗ ನಿಂತ್ಕೊಂಡು ನನ್ನ ಮದ್ವಿ ಮಾಡ್ಕೊಳಕ್ ಅವ್ರು ಅಂದ್ರೆ ನನ್ನ ಮದ್ವಿ ಮಾಡಕಂತಂದೇಳಿ ಅವ್ರ ಮನ್ಯಾಗ ನನಗ ಒಪ್ಪಿಸಿ ಈಗ ಆ ಜವಾಬ್ದಾರಿ ಅವರ ಹೊತ್ಕೊಂಡಾರ. ಈಗ ಮದ್ವಿ ಮಾಡಕತ್ತಾರ. ಅದಕ್ಕೆ ನಿಮ್ಗೆ ಯಾಕೆ ಹೊಟ್ಟಿ ಊರಿನ? ನಿಮ್ಗೆ ಬೇಕಂದ್ರೆ ಚಂದಾಗಿರ್ರಿ, ನಿಮ್ಗೆ ಬೇಕಾದ್ರೆ ನಿಮ್ ಗಂಡನ ಜೊತೆಗಿರ್ರಿ, ಬೇಡಾದ್ರೆ ಹೋಗ್ರಿ, ನಿಮ್ಗೆ ಯಾರು ಬೇಡ ಅಂತಾರ? ಅಯ್ಯೋಯ್ಯೋ ನೋಡ್ದೆನಾ ಪ್ರೇಮಕ್ಕ, ನಮ್ಗ ಬೇಕಂದ್ರೆ ಗಂಡನ ಜೊತೆಗೆ ಇರ್ಬೇಕಂತ, ಬೇಡಾದ್ರೆ ಬೇರೆ ಜೊತೆಗೆ ಹೋಗ್ಬೇಕಂತ ಹೆಂಗಂತಾಳ ನೋಡಿಕಿ. ಯವ್ವ ಎಂತ ಬರ್ಬಾದ್ ಹೆಣ್ಣದಿಯ ನೀನ್, ನೀನ್ ಮಾಡೋದಲ್ದ ನಮಗೂ ಹಂಗ ಅಂತೀಯ. ನೋಡ್ರವ, ಏನ ಇಷ್ಟ ದಿವಸ ಚಲೋ ಮಾತಾಡ್ಸ್ಕೊಂತ ಹೋಗಿದ್ರಿ, ನನಗೂ ಹಿಂದಿರ್ಲಿಲ್ಲ ಮುಂದಿರ್ಲಿಲ್ಲ. ಹಂಗಾಗಿ ಆಜು ಬಾಜುನ ಸ್ವಲ್ಪ ಚಂದ ನೋಡ್ಕೊಂತಿರೋಣ ಮಾತಾಡ್ಸ್ಕೊಂತಿರೋಣ ಅಂತೇಳಿ ಏನೋ ಇರ್ತಿದ್ದೆ. ಆದ್ರೆ ನೀವು ಇಷ್ಟ್ರ ಮಟ್ಟಿಗೆ ಇರ್ತೀರಂತ ಗೊತ್ತಿರ್ಲಿಲ್ಲವ. ಯವ್ವ ಎಲ್ಲಾರ್ಗೂ ಅವ್ರವ್ರ ಜೀವನ ಇರ್ತೈತಿ, ಎಲ್ಲಾರ್ ಜೀವನನೂ ಬೇರೆ ರೀತಿಯಾಗಿನೇ ಇರ್ತೈತಿ. ನಿಂದ ಜೀವನ ಬೇರೆ, ಅಕ್ಕಿಂದ ಜೀವನ ಬೇರೆ, ನಂದ ಜೀವನ ಬೇರೆ. ಎಲ್ಲಾರನು ಒಂದ ತಕಡಿ ಒಳಗಿಟ್ಟು ಅಳ್ದು ತೂಗ್ಬಾರ್ದು. ಅವ್ರ ಪರಿಸ್ಥಿತಿಗೆ ಅನುಗುಣವಾಗಿ ಅವ್ರ ಜೀವನನ ಸರಿ ಮಾಡ್ಕೊಂತಿರ್ತಾರ. ನಿಮ್ ನೋಡಿ ಖುಷಿ ಪಡೋದಾದ್ರ ಪಡ್ರಿ, ಇಲ್ಲ ಅಂತಂದ್ರೆ ನಿಮ್ಮ ಮನೆ ನೀವು ತಣ್ಣಗ ಸುಮ್ಮನೆ ಕುಂತ ಬಿಡ್ರಿ. ಅಷ್ಟಕ್ಕೂ ಈಗ ಕಾಲ ಬಾಳ ಬದ್ಲಾಗೈತಿ. ನಾನೇನು ಕೆಟ್ಟ ಕೆಲಸ ಮಾಡಾಕತ್ತಿಲ್ಲ, ನನ್ನ ಮಗನ್ ಭವಿಷ್ಯಕ್ಕೆ ಏನ್ ಬೇಕೋ ಅದನ್ನ ಮಾಡಾಕತ್ತೀನಿ. ಹೌದು, ನಾ ಇನ್ನೊಂದ್ ಮದ್ವೆ ಮಾಡ್ಕೊಳಕತ್ತೀನಿ. ನನ್ನ ಮಗಂದು ಜೀವನಕ್ಕೋಸ್ಕರನೂ ಅದು ಒಳ್ಳೆಯ ವಿಷಯ. ಆಮೇಲೆ ಅವ್ರ ಮನಿ ಒಳಗೆ ಇಬ್ರು ಮಕ್ಳು ಅದಾರ, ಅವ್ರಿಗೂ ತಾಯಿ ಇಲ್ಲ, ಆ ತಾಯಿ ಬಿಟ್ಟು ಹೋಗ್ಯಾಳ. ಆಮೇಲೆ ಅವ್ರ ಅಪ್ಪ ಅಮ್ಮನೂ ಅದಾರ, ಅವ್ರ ಮನಿಗ ಒಂದು ಹೆಣ್ಣು ದಿಕ್ಕು. ಈಗ ನಾ ಮದುವೆ ಆಗಿಲ್ಲ ಅಂದ್ರೆ ಇನ್ನೊಬ್ರು ಮದುವೆ ಆಗೇ ಆಗ್ತಾರ. ಯಾರು ಇನ್ನೂ ಮದುವೆ ಆಗ್ಲಾರ್ದ ಹೆಣ್ಮಗಳಂತೂ ಅವ್ರ ಮನಿಗೆ ಮದುವೆ ಆಗಿ ಹೋಗಂಗಿಲ್ಲ. ನನ್ನಂತವ್ರ ಯಾರೋ ಗಂಡ ಬಿಟ್ಟೋನೋ ಗಂಡ ಸತ್ತೋನೋ ಅಥವಾ ಬಾಳ ವಯಸ್ಸಾದಕ್ಕಿನೋ ಇರ್ಬೇಕು, ಅವ್ರಗ ಯಾರಿಗೋ ಜೀವನ ಸಿಗ್ತೈತಿ. ಅದು ನನಗೇನು ಬೇಜಾರಿಲ್ಲ. ನಂದು ಒಳ್ಳೆತನಕ್ಕ ಮೆಚ್ಚಿ ಅವರು ನನ್ನ ಮದ್ವೆ ಮಾಡ್ಕೊಳ್ರಿ ಅಂತ ಕೇಳ್ಕೊಳಕ್ ಬಂದಾರ. ಅದಕ್ಕೆ ಯಾಕೆ ನಿಮಗೆ ಹೊಟ್ಟಿವ್ರಿ? ನೋಡ್ದೇನಾ ಚಂದ್ರಿ ಈಕಿಂದ ಅವತಾರ?
ಇಷ್ಟೆಲ್ಲ ಆದ್ರೂ ಸಹಿತ ತಾನು ಮಾಡಿದ್ದ ಸರಿ ಅಂತಾಳ. ಹೌದು ಪ್ರೇಮಕ್ಕ, ಅದೇನ ಅಂತಾರಲ್ಲ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಾಗ ಅಂದಂಗ ಈಕೆ ಮಾಡಿದ ಪಾಪ ನಮ್ ಸುತ್ತ ಸುತ್ಕೊಂಡಿತ್ತು ನಡಿ. ಹೌದು ಯವ್ವ ನಡಿ. ಇಲ್ಲೇ ನಿಂತ್ರ ಇನ್ನೂ ಏನೇನ್ ಹರಾಜ್ ಹಾಕ್ತಾಳ. ಏಯ್ ಕುಂಟಲ್ಗಿತ್ತಾರ ನಿಂತ್ಕೊಳ್ರಿಲ್ಲೇ. ಮತ್ತೇನ್ವಾ ನಿಂದ? ಇನ್ನೊಮ್ಮೆ ಏನಾರ ನನ್ನ ಬಗ್ಗೆ ಊರ್ ಮಂದಿ ಹತ್ರ ಏನಾರ ಮಾತಾಡಿದ್ದು ನೋಡಿದೆ, ನನ್ನ ಕಿವಿಗ್ ಬಿತ್ತು, ನಿಮಗ್ ಕೇಳಿಸ್ಕೊಳಕ ಕಿವಿ ಇರಬಾರ್ದು, ನೋಡಾಕ ಕಣ್ಣಿರ್ಬಾರ್ದು, ಹಂಗ ಮಾಡ್ತೇನೆ. ಏನು ಧಮಕಿ ಹಾಕ್ತೀಯಾ? ಧಮಕಿ ಅಲ್ಲ, ಇದ್ದಿದ್ದ ಮಾತ ಹೇಳಾಕತ್ತೀನಿ. ನಿಮ್ಮಂತ ವಿಷಸರ್ಪ ಊರಿಗೆ ಒಂದಿದ್ರ ಸಾಕು, ಇಡೀ ಊರಿಗೆ ಊರ್ನ ವಿಷ ವಿಷ ಮಾಡ್ಬಿಡ್ತೀರಿ. ಯಾಕ ಪ್ರತಿಭಾ ಜೊತೆ ಇವ್ಯಾಡು ಏನೋ ಜಗಳ ತಕೊಂಡ್ ಹೊಂಟಾವಲ್ಲ? ಈ ಚಂದ್ರನೂ ಅದ ಕತಿ, ಈಕಿ ಪ್ರೇಮಿನೂ ಅದ ಜಗಳ ಗಂಟಿ, ಏನೋ ಜಗಳ ಮಾಡಾಕತ್ತಾವ. ಪಾಪ ಆಕಿ ಪ್ರತಿಭಾ ಸಿಟ್ನ್ಯಾಗ ನಿಂತಾಳ. ಇನ್ನು ತನಕ ಆಕಿ ಈ ರೀತಿ ಸಿಟ್ಟಾಗಿದ್ನ ಯಾವತ್ತೂ ನೋಡೇ ಇಲ್ಲ. ತಡಿ ನೋಡ್ತೇನೆ. ಯವ್ವ ನಮ್ಗ ಮನ್ಯಾಗ ಕೆಲ್ಸದಾವ್, ನಾವ್ ಬರ್ತೇವೆ ತಗೋ. ಏನೋ ಮತ್ತೆ ಬರ್ತೀರಾ? ಇಲ್ವಾ ನಾವ್ ಹೊಕ್ಕೆ. ಪ್ರತಿಭಾ, ಪಮ್ಮಕ್ಕ, ಯವ್ವ ಪಮ್ಮಕ್ಕ, ನೀ ಏನ ಬಂದಿದ್ ಬಾಳ ಅಂದ್ರ ಬಾಳ ಚಲೋ ಕೆಲಸ ಮಾಡ್ದಿ ನೋಡು. ಈಕೆದಾಳಲ್ಲ ಪ್ರತಿಭಾ, ಈಕೆ ಮಾಡಿದ ತಪ್ಪನ ಎತ್ತಿ ಹಿಡ್ದಿದ್ದಕ್ಕ ನಮಗ ಎಷ್ಟೆಲ್ಲ ಭಯಕತ್ತಾಳ ಗೊತ್ತಾಯ್ತಾ? ಏನ ಪ್ರತಿಭಾ ತಪ್ಪು ಮಾಡಿದ್ಲಾ? ಯವ್ವ ತಪ್ಪಂತಿಯಲ್ಲ, ನೀನ್ ಕೇಳಿದ್ರಕಿನ ಊರ್ ಬಿಟ್ಟು ಹೊರಗ ಹಾಕ್ಬೇಕಂತಿದಿ. ಮೊದ್ಲು ನೀನ ಹೇಳ್ತಿದಿ, ನಾಲ್ಕು ಕೊಟ್ಟು ಮಾತಾಡ್ತಿ ನೋಡು. ಏನ ಏನ್ರ ಅದು ಬಾಯ್ ಬಿಟ್ಟು ಹೇಳ್ರಿ ಒಂದಿಟ. ಇಷ್ಟೆಲ್ಲ ಆಗೇತ ಯಾಕ ಈಕಿ ಇನ್ನೊಂದ್ ಮದ್ವೆ ಮಾಡ್ಕೊಳಕ್ ನಿಂತಾಳ ನೋಡು. ಹೇಳಿಕೀಗ ಚಪ್ ಚಪ್ಪಲೆ ಹೊಡೋರು ಯಾರು ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ. ನಮ್ಮ ಮೂರ್ ಮಂದಿ ಹೆಣ್ಮಕ್ಳನ್ನ ಹಾಡು ಮಾಡಕ್ ನಿಂತಾಳ ನೋಡಿಕಿ. ಒಂದಿಟ್ಟು ಸರ್ರವ ಇಬ್ರು ಈ ಕಡೆಗ ನೋಡಿ ಚಂದ್ರೀಗ ನಮ್ಮ ಪಮ್ಮಕ್ಕಾಕಿಗ ಬಾರಿ ಕೈ ತಗೋತಾ. ಹಾ ಹೌದ್ ನೋಡು. ಬಾ ಬಾ ಸರಿ ಬಾ, ಆಕಿಗೇನ್ ಬಾಯಿ ಉತ್ತರ ಕೊಡ್ತಾಳ ನೋಡೋಣ ಈಗ. ನನಗ ನಿನಗಾದ್ರ ಬಾಯಿಗೆ ಸಿಕ್ಕಂಗ್ ಮಾತಾಡಾಳ, ಹಂಗ ಪಮ್ಮಕ್ಕಗ್ ಮಾತಾಡ್ಲಿ ನೋಡೋಣ. ಹಾ ಪಮ್ಮಕ್ಕ ನಡಿ, ಬೇಷಂಗ್ ತಿರುವಕಿ. ಪ್ರತಿಭಾ, ಇವ್ರಿಬ್ರು ಹೇಳತ್ತಿದ್ ನಿಜ ಅಕ್ಕ? ಅದು ನಿಜ ಅಕ್ಕ. ಅಯ್ಯಯ್ಯ, ಇಷ್ಟತನ ರೋಷ ಆವೇಶ ಎಲ್ಲ ಇತ್ತಲ್ಲ, ಎಲ್ಲಿ ಹೋತು? ಪಮ್ಮಕ್ಕನ ಹತ್ರ ಮಾತಾಡಬೇಕಾರ ನೀ ಮಾಡಿ ತಪ್ಪು ಅಂತ ಅನಿಸ್ತೇನೆ ನಿನಗ. ಯವ್ವ ಒಂದಿಟ್ಟು ಬಾಯಿ ಮುಚ್ಕೊಂಡು ನಿಂತ್ಕೋರಿ ನೀವಿಬ್ರು. ಒಂದ್ ಸ್ವಲ್ಪ ಬಾಯಿ ಮುಚ್ಕೊಂಡು ನಿಂತ್ರೆ ನಾಕಿನಂತ ಮಾತಾಡ್ತೇನೆ ನೋಡು. ಹ್ಞೂ ಅಕ್ಕ ಮಾತಾಡ್ನಿ. ಏನ್ ಪ್ರತಿಭಾ, ಇವ್ರಿಬ್ರು ಹೇಳತ್ತಿದ್ ನಿಜ? ಹ್ಞೂ ಅಕ್ಕ, ಅದು ನನ್ನ ಮಗಗ ನನ್ ಬಿಟ್ರೆ ಯಾರೂ ಗತಿ ಇಲ್ಲ. ಆಮೇಲೆ ಅವನನ್ನ ಹೆದರ್ಬೇಡ ಹೇಳ. ಇಷ್ಟೆಲ್ಲ ಆತಕ ಅವರು ಭಾಳ ಫೋರ್ಸ್ ಮಾಡಿ ಕೇಳಿದ್ರು. ಹಂಗಾಗಿ ನನ್ಗೆ ನನ್ನ ಮಗಂದ ಮುಂದಿನ ಜೀವನಕ್ಕೋಸ್ಕರ ಇದನ್ನ ಒಪ್ಕೋಬೇಕಾತು. ನೋಡಕ್ಕ, ಇವತ್ತ ಮಗನ್ ಸಲ ಒಪ್ಕೊಂಡೆ ಅಂತಾಳ, ನಾಳೆ ಮುಂದೊಂದ್ ದಿವಸ ಇನ್ನೊಬ್ಬನಿಗೂ ಹಂಗ ಒಪ್ಕೊಂಡು ಅವಾಗ ಮಗನ ಹೆಸರು ಹೇಳ್ತಾಳ. ಹೌದು ಚಂದ್ರಿ, ಇದ್ರಾಗ ನೀ ಏನಾರ ಮದ್ವೆ ಆಗಾಕತ್ತೀಯ ಇನ್ನೊಂದು? ಇಲ್ಲಪ್ಪ, ನಾ ಏನು ಹಂಗ ಅಂತ ಕೆಲಸ ಮಾಡಂಗಿಲ್ವಾ. ಹೋಗ್ಲಿ, ನಿಮ್ಮ ಮನೆಗೆ ಹಿಂದೆ ಮುಂದೆ ಅದಾರ ನಿನಗ? ಯವ್ವ ನನಗೆಲ್ಲಾರು ಅದಾರ. ನಿನಗ? ನನ್ಗೂ ಅದಾರವ ಯವ್ವ. ಅದಕ್ಕ ನಿಮ್ಗ ಒಂಟಿತನದ ಜೀವನ ಏನು ಅಂತಂದ ಹೇಳಿ ಗೊತ್ತಿಲ್ಲ. ಆ ಹುಡುಗಿಗ ಜೀವನ ಸಿಗಾಕತ್ತಾಗ ಒಲ್ಲೆ ಅಂದಿದ್ರ ಆಕಿಗೆ ನಾನು ಬಾಯಿಗೆ ಸಿಕ್ಕಂಗ್ ಬೈತಿದ್ದೆ. ಆದ್ರೆ ಈಗ ಆಕಿ ಒಪ್ಕೊಂಡಾಳ ನೋಡು, ಆಕಿ ಮಾಡಾಕತ್ತಿದ್ದು ಕರೆಕ್ಟ್ ಐತಿ. ಆಕಿ ತಗೊಂಡಿದ್ ನಿರ್ಧಾರ ಭಾಳ ಅಂದ್ರ ಭಾಳ ಚಲೋ ಐತಿ. ಏನು ಆಕಿ ಮದ್ವೆ ಆಗಾಕತ್ತಿದ್ದು ನಿನಗ ತಪ್ಪ ಅನ್ಸಾಕತ್ತಿಲ್ಲ? ಯಾಕೆ ತಪ್ಪ ಅನ್ಸ್ಬೇಕು? ಆಕಿನ ಜೀವನ ಆಕಿನ ಮಗನ ಜೀವನದ ಸಲುವಾಗಿ ಆಕಿ ಒಪ್ಕೊಂಡಾಳ, ಅದ್ರೊಳಗೇನು ತಪ್ಪಿಲ್ಲ. ಇದ್ರೊಳಗಡೆ ಎಲ್ಲಾರ್ಗೂ ಒಳ್ಳೇದಾಗಕತ್ತೈತಲ್ಲ. ನಿನಗೇನಾರ ತ್ರಾಸ ಆಕತ್ತೈತೋ, ಅಥವಾ ನಿನ್ನ ಹಂತಲ್ಲಿ ಏನಾರ ಆಕಿ ರೊಕ್ಕಕ್ಕೆ ಬಂದಾಳೋ, ಅಥವಾ ನೀ ಏನಾರ ಆಕಿಗೆ ಸಾಕಾಕತ್ತೀಯೋ, ಅಥವಾ ಆಕಿ ಏನಾರ ನಿನಗ ಮಗಳದಾಳೋ ಸೊಸೆ ಅದಾಳೋ, ಏನ್ ಸಂಬಂಧ ಆಕಿ ನಿನಗ? ಅದು ಹೋಗ್ಲಿ, ಆಕಿನ ಕಷ್ಟ ಕಾಲದಾಗ ನೀವು ಯಾರ ಆಕಿಗ ಒಂದೀಟೇನಾರ ಸಹಾಯ ಮಾಡಿರ್ನ? ಪಾಪ ಇಷ್ಟು ದಿವಸ ಆಕಿ ಒದ್ದಾಡ್ ಹೋದ್ಲು. ನಮ್ಮ ಮನೆ ದೂರ ಇತ್ತು, ಆದ್ರೂ ಸಹಿತ ಅವಾಗಿವಾಗ ಯಾವಾಗಾರ ಆ ಹುಡುಗನ ಕರ್ಕೊಂಬಂದ್ ಬಿಡ್ತಿದ್ಲು. ಈಗೀಗಂತೂ ಪಾಪಕಿ ದೂರ ಆಕೈತಿ ಅಂತಂದ ಹೇಳಿ ಆ ಹುಡುಗನ ತಮ್ಮನಾಗ ಬಿಟ್ಬಿಟ್ಟು ಹೋಕಳ. ಅಕ್ಕಪಕ್ಕ ಅದಿರಲ್ಲ ನೀವಿಬ್ರು, ಎದಕ್ಕದಿರಿ? ಹೆಂಗ ಇರ್ಲಿ, ಮನುಷ್ಯ ಮನುಷ್ಯತ್ವನ ಮರಿಬಾರ್ದು. ನಿಮ್ ಕೈಯಾಗಾತು ಸಹಾಯ ಮಾಡ್ಬೇಕು. ಅವ್ರಿಗೆ ಒಳ್ಳೇದಾಗಕತ್ತೈತಿ ಅಂತ ಅಂದಾಗ ಸಹಾಯ ಮಾಡ್ಬೇಕು, ಇಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ಬೇಕು. ಅದು ಬಿಟ್ಟು ಕೊಂಕು ಮಾತಿಂದ ಚುಚ್ಚು ಮಾತಿಂದ ಚುಚ್ಚಿ ಮಾತಾಡಬಾರ್ದು. ಅಕ್ಕಿನ ಜೀವನ ಚಲೋ ಆಕತೈತಿ, ನಿಮಗೇನ್ ಸಂಕಟನ ಇದ್ರಾಗ?
ಇಲ್ಲಿ ನೋಡು ಪ್ರತಿಭಾ, ನೀ ತಗೊಂಡಂತ ನಿರ್ಧಾರ ಭಾಳ ಕರೆಕ್ಟ್ ಆಗೈತಿ. ಯಾವುದೇ ಕಾರಣಕ್ಕೂ ಹಿಂಜರಿ ಬೇಡ. ಅವರು ಒಳ್ಳೆಯವರಾಗಿದ್ರೆ ನೀನು ಮದುವೆ ಮಾಡ್ಕೊಳಕ್ ಅಡ್ಡಿ ಇಲ್ಲ. ಅಕ್ಕ, ನೀನಾರ ನನ್ನ ಸಪೋರ್ಟಿಗೆ ಅದೆಲ್ಲ ನನಗೆ ಈಗ ಸಮಾಧಾನ ಆತು. ಇವ್ರು ಮಾತಾಡಿದ್ ನೋಡಿ ಒಂದು ಕ್ಷಣ ನನಗೆ ನಾನು ತಗೊಂಡಿದ್ದ ನಿರ್ಧಾರ ತಪ್ಪೇನೋ, ಮದುವೆ ಮಾಡ್ಕೋಬೇಕು ಬೇಡ ಅಂತಂದು ಹೇಳಿ ಏನೇನೋ ತಲೆ ಒಳಗೆ ಹುಳ ಎದ್ಬಿಟ್ಟಿದ್ದು. ಇವ್ರ ಹತ್ರ ಏನೋ ನಾನು ಭಾಳ ಸ್ಟ್ರಾಂಗ್ ಆಗಿ ಮಾತಾಡ್ದೆ ಖರೆ, ಆದ್ರೆ ಹೊಳ್ಳಿ ಹೋಗಿ ಈಗ ಕ್ಯಾನ್ಸಲ್ ಮಾಡ್ಬೇಕಂತ ಅನ್ಕೊಂಡಿದ್ದೆ ನೋಡು. ಇಲ್ಲ ಬೇಡ, ಯಾವುದೇ ಕಾರಣಕ್ಕೂ ಅಂತ ತಪ್ಪು ಕೆಲಸ ಮಾಡಕ ಹೋಗಬೇಡ ನೀನು. ನಿನ್ನ ಜೀವನ ಈಗ ಸುಧಾರಣೆ ಕಾಣಕತ್ತೈತಿ, ನಿನ್ನ ಮಗಗ ಒಂದು ದಿಕ್ಕಾಗತ್ತೈತಿ. ಯಾವತ್ತ ಯಾರ ಜೀವನದಾಗ ಏನಾಕೈತಿ ಅಂತ ಹೇಳಕ್ ಬರಂಗಿಲ್ಲ. ಅವ್ರೀಗ ನೀನು ನಿನಗೆ ಅವ್ರ ಆಶ್ರವಾಗಿರ್ಲಿ, ನಿನಗೂ ಹಿಂದಿಲ್ಲ ಮುಂದಿಲ್ಲ. ಎಷ್ಟು ದಿವಸ ಅಂತಂದೇಳಿ ಎಲ್ಲರಿಂದ ದೂರ ಇದ್ದು ಬದುಕ್ತಿ ಹೇಳಿ ನೋಡೋಣ. ಹಾ, ನಿನಗೆ ಎಲ್ಲ ಚಲೋ ಅನಿಸ್ತೈತಿ, ಹೆಂಗಿದ್ರೆ ನೀ ಆರಾಮ್ ಇರ್ತಿ ಅನಿಸುತ್ತೆ ನೋಡು, ಅಂತ ಜೀವನ ತಗೋ. ಯಾವತ್ತೂ ನಾನು ನಿನಗೆ ಹಿಂದಿರ್ತೇನೆ, ನಿನಗೆ ಭಾಳ ಸಪೋರ್ಟ್ ಮಾಡ್ತೇನೆ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಇಂಥವ್ರು ಇಬ್ರಲ್ಲ 2000 ಜನ ಬರ್ಲಿ ಬೇಕಂದ್ರ. ಅಕ್ಕ, ನಿನ್ನಿಂದ ನನಗೆ ಭಾಳ ಅಂದ್ರೆ ಭಾಳ ಉಪಕಾರ ಆತು. ನನ್ನ ತಾಯಿನ ನಾನು ನೋಡಿಲ್ಲ, ಆದ್ರೆ ನಿನ್ನೊಳಗೆ ನನ್ನ ತಾಯಿನ ಕಾಣಕತ್ತೇನೆ. ಯವ್ವ ಅಳಬೇಡವ, ನೀನು ಅಂತ ದೊಡ್ಡ ಪಟ್ಟ ನನಗೆ ಕೊಡಕ್ ಹೋಗ್ಬೇಡ, ಯಾಕಂತ ಅಂದ್ರ ಅದಕ್ಕೆ ನಾ ಅರ್ಹಳಲ್ಲ. ಇಲ್ಲಕ್ಕ, ಇಂಥ ತಾಯಿ ಮನಸ್ಸಿರುವಂತ ನಿನಗೆ ತಾಯಿ ಪಟ್ಟನ ಕೊಡ್ಬೇಕಾಗಿದ್ದು. ಯಾಕಂದ್ರ ಎಲ್ಲಾರ ನೋವಿಗೂ ಎಲ್ಲಾರು ಸ್ಪಂದನೆ ಮಾಡೋದಿಲ್ಲ. ಇನ್ನೊಬ್ರು ಒಳ್ಳೇದಾಗ್ತೈತಿ ಅಂತ ಅಂದ್ರೆ ಅದನ್ನ ಚುಚ್ಚಿ ಮಾತಾಡೋದ್ರೊಳಗ ನಿಂತ್ಬಿಟ್ಟಿರ್ತಾರ. ಆದ್ರೆ ನೀನು ಅಂಥದ್ರೊಳಗೆ ಸೇರಿಲ್ಲ. ನಿನ್ ಗುಣ ಭಾಳ ಅಂದ್ರೆ ಭಾಳ ಒಳ್ಳೇದೈತಿ. ಯಾಕೆ ಹಂಗೆ ಮಾತಾಡ್ತೀಯವ? ಇರ್ಲಿ, ಅಳಾಕ್ ಹೋಗ್ಬೇಡ, ಕಣ್ಣೀರು ಒರೆಸ್ಕೋ. ಇಲ್ಲಕ್ಕ, ನನಗೆ ದುಃಖದಿಂದ ಬಂದಿದ್ದ ಕಣ್ಣೀರಲ್ಲ ಇದು. ನಿನ್ನಂತಕಿ ನನ್ನ ಜೊತೆಗೆ ಅದಾಳಲ್ಲ ಅನ್ನೋದೊಂದು ಸಮಾಧಾನ. ಆ ಖುಷಿಗ ನನಗೆ ಕಣ್ಣಾಗ ನೀರು ಬಂತ ಅಷ್ಟ. ಯಾವಾಗ್ಲೂ ನನಗೆ ಹೆಂಗೆ ಅನಿಸ್ತಿತ್ತು ಅಂತ ಅಂದ್ರೆ, ಯಾರು ನನ್ನ ಜೊತೆಗಿಲ್ಲ, ನಾನು ಒಬ್ಬಕಿನ ಅನ್ಸಿದ್ರು ನಿನ್ನ ನೋಡಿದಾಗ ನನಗೆ ನೀನು ನನ್ನ ಜೊತೆಗೆ ಅದಿದೆ ಅಂತಂದೇಳಿ ಸಮಾಧಾನ ಆಗ್ತಿತ್ತು. ಆದ್ರೆ ಇವತ್ತ ನನಗೇನೋ ಒಂಥರ ಮನ್ಸಿಗ ನೀನು ಮುಟ್ಬಿಟ್ಟಿ. ಈಗ ಅದೆಲ್ಲ ಹೋಗ್ಲಿ, ತಡಿ ಒಂದ್ ನಿಮಿಷ. ಈಗ ಇಲ್ಲಿಂದ ಜಾಗ ಖಾಲಿ ಮಾಡ್ತಿರೋ ಏನು ನಿಮಗ ಮುಂದ? ಬೇಡವಾ ಬೇಡ, ನೀನು ಆಕಿ ಏನಾರ ಮಾಡ್ಕೊರಿ, ನಮ್ಗೆ ಎದಕ್ ಬೇಕು? ಏ ಪ್ರೇಮಕ್ಕ ಬಾರ, ನಡಿ ಚಂದ್ರಿ, ಇವ್ರದೇನು ಈಕಿನೂ ಅಂತಕಿನ ಆಕಿನೂ ಅಂತಕಿನ, ನಡಿ ನಡಿ ಬಾರವಾ ಯವ್ವ ಬಾ. ಇವ್ರು ಮಾಡಿದ್ದು ಇವ್ರು ಅನುಭವಿಸ್ತಾರ. ಇವತ್ತಲ್ಲ ನಾಳೆ ಇವ್ರು ಮಾಡಿದ ತಪ್ಪು ಇವ್ರಿಗೆ ಅರ್ಥ ಆಕೇತಿ, ಅವತ್ತ ನಾ ಒಂದಿದ್ ಸರಿ ಅಂತ ಗೊತ್ತಾಕೇತಿ. ನಡಿ ಬಿನ್ನಾಣಗಿತ್ತೇರ್, ಇವ್ರದೇನು ಹಲ್ಬು ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಾರ, ಹೋಗ್ಲಿ ಬಿಡು. ಈಗ ಮದ್ವಿಗ ಯಾವತ್ತು ಮಾಡ್ಕೋಬೇಕಂತ ವಿಚಾರ ಮಾಡ್ಯಾರ? ಅದೇ ಇದ ವಾರದಾಗ ಮದ್ವಿ ಮಾಡ್ಕೊಳ್ಳೋಣ ಅಂತ ಹೇಳಾರ, ಒಂದು ದೇವಸ್ಥಾನದಾಗ ಮದ್ವಿ ಮಾಡ್ಕೊಳ್ಳೋಣ ಅಂತ ಹೇಳಾರ. ಹಂಗಾಗಿ ಈಗ ಅದ ಅವ್ರು ಸೀರೆ ಕೊಡಿಸ್ತೇನೆ ಅಂದಿದ್ರ ಈಗ ಹೊಂಟಿದ್ದೆ, ಅಷ್ಟೊತ್ತಿಗೆ ಇಷ್ಟೆಲ್ಲ ಆತ್ ನೋಡು. ಹೌದು, ನಿನ್ ಮಗ? ನನ್ನ ಮಗ ಮನ್ಯಾಗ ಅದಾನ. ಅಲ್ಲ, ಹುಡುಗನ್ ಒಂದ ಬಿಟ್ಬಿಟ್ಟು ಅಡ್ಡಾಡಕತ್ತಿಲ್ಲ, ಕರ್ಕೊಂಡು ಹೋಗ್ಬೇಕ ಬೇಡ? ಇಲ್ಲಕ್ಕ, ಅವನ್ಗ ಬಾ ಅಂತಂದ್ರೆ ಹೊರಗೆ ಬರಾಕ ವಲ್ಲಾಗ್ಯಾನ, ಮನಿ ಹಿಡ್ದ ಕುಂದಿರ್ತಾನ, ಏನೋ ಒಂಥರ ಮಾನಸಿಕ ಮಾಡ್ಕೊಂಡಂಗೈತಿ. ಅದ ನನಗೆ ದೊಡ್ಡ ಚಿಂತೆ ಆಗೈತಿ. ಚಿಂತೆ ಮಾಡ್ಬೇಡ, ಒಂದೆರಡು ದಿವಸ ನಮ್ಮ ಮನೆಗೆ ಬಿಡು ಅಂದ್ರೆ ಅವಂಗ ಒಂದ್ ಸ್ವಲ್ಪ ಸಮಾಧಾನ ಆಕೇತಿ. ನನಗ ಅದು ಚಿಂತೆ ಹತ್ತಿಲ್ಲ, ಆ ಹುಡುಗ ಮಾನಸಿಕ ಮಾಡ್ಕೊಂಡು ನಾಳೆ ಅಲ್ಲೇನಾರ ಹೆಚ್ಚು ಕಡಿಮೆ ಮಾಡ್ಕೊಂಡ ಅಂತ ಅಂದ್ರೆ ಅದ ನನಗೆ ಟೆನ್ಷನ್ ಹತ್ತೈತಿ. ಇಲ್ಲಿಲ್ಲ, ಮನ್ಯಾಗ ನೀನು ಅವನು ಇಬ್ರಲ್ಲ, ಅದ್ರಾಗ ಬೇರೆ ನೀನು ಅಂದ್ರೆ ಮುಂಚೆ ಇದ್ದಿದ್ದ ಬದುಕಿಗೂ ಈಗಿನ ಬದುಕಿಗೂ ಭಾಳ ವ್ಯತ್ಯಾಸ ಆಯ್ತು ಆ ಹುಡುಗ. ಹಂಗಾಗಿ ಆ ಹುಡುಗ ಅಷ್ಟು ಚಿಂತೆ ಮಾಡ್ಕೊಂಡು ಹಂಗಾಗ್ಯಾನ. ಕೆಲವೊಂದ್ಸರಿ ಹಂಗ ಆಕೇತಿ ಹುಡುಗರ್ಗ. ಅಂತ ಟೈಮ್ನಾಗ ನೀನು ಒಂದೊಂದನ್ನ ಬಿಟ್ಟು ಬರಬಾರ್ದು ಮನ್ಯಾಗ. ನಾನು ಏನ್ ಮಾಡ್ಲಿ ಅಕ್ಕ, ಎಲ್ಲ ಅಂತಂತ ಹೇಳಿ ಬಿಡ್ಲಿ ಹೇಳಿ ನೋಡೋಣ. ಈಗ ಚಿಂತೆ ಮಾಡ್ಬೇಡ ನೀನು, ಸ್ವಲ್ಪ ಹೊರಗದು ಕರ್ಕೊಂಡು ಹೋಗು, ನೀ ಅಡ್ಡಾಡ್ಸು ಅಂದಾಗ ಅವನಿಗೂ ಮಾನಸಿಕ ಸ್ಥಿತಿ ಸರಿ ಆಕೇತಿ. ಇನ್ನೂ ಸಣ್ಣ ಹುಡುಗವಾದ. ಇಲ್ಲಕ್ಕ, ನಾನು ಕರ್ದೆ ಬರ್ಲಿಲ್ಲ ಅವನು. ಈಗ ಭಾಳ ವಿಚಾರ ಮಾಡ್ಬೇಡ, ಆ ಹುಡುಗನ ಬದಲಾಯಿಸುವಂತ ಗುಣ ನಿನ್ನೊಳಗ ಮಾತ್ರ ಇರಕ್ ಸಾಧ್ಯ. ಈಗ ಆ ಹುಡುಗಗ್ ನೀನು ಇನ್ನೊಂದ್ ಮದ್ವೆ ಮಾಡ್ಕೊಳಕತ್ತಿದ್ ವಿಷಯ ಹೇಳಿಯಾ? ಆ ಹುಡುಗ ಏನ್ ಗೊತ್ತಾಕೇತಕ್ಕ, ಈಗ ಒಂದ್ 5 ವರ್ಷ ಏನಂತ ಗೊತ್ತಾಕೈತಿ ಹೇಳಿ ನೋಡೋಣ, ಹೌದಲ್ಲ? ಅದು ಖರೆ ಬಿಡು, ಏನ ಭಾಳ ಮನಸ್ನಾಗ ಇಟ್ಕೊಂಡಾನವ, ಹಂಗಾಗಿ ಆ ರೀತಿ ಆಗೈತಿ. ಇಲ್ಲಕ್ಕ, ಅವ್ರಪ್ಪ ಭಾಳ ಅಂದ್ರೆ ಭಾಳ ಪ್ರೀತಿಯಿಂದ ನೋಡ್ಕೊಂತಿದ್ರಲ್ಲ ಅವನಿಗ, ದಿನ ಹೊರ ಕರ್ಕೊಂಡು ಹೋಗೋದು, ಅಡ್ಡಾಡ್ಸೋದು, ತಿನ್ಸೋದು, ಉಣ್ಸೋದು ಎಲ್ಲ ಭಾಳ ಪ್ರೀತಿಯಿಂದ ನೋಡ್ಕೊಂತಿದ್ರು. ಈಗ ಅವ್ರು ಇಲ್ಲಲ್ಲ, ಅವನಿಗೇನೋ ಒಂಥರ ಏನೂ ಇಲ್ದಂಗ ಯಾರು ಇಲ್ದಂಗ ಅನ್ಸಕತ್ಬಿಟ್ಟೈತಿ. ನಾನಾದ್ರೆ ಆಫೀಸಿಗೆ ಹೋಗಿ ಸಂಜೆಗೆ ಬರ್ತಿದ್ದೆ, ಅವ್ರ ನೋಡ್ಕೊಂತಿದ್ರು. ಈಗ ಅವ್ರು ಹೋದ್ಮೇಲೆ ಜೀವನನ ಬದಲಾಗ್ಬಿಟ್ಟೈತಿ, ಅವನಿಗೇನೋ ಒಂಥರ ಕಳ್ಕೊಂಡಂಗ ಅನ್ಸೈತಿ, ಅದಕ್ಕೇನಾರ ಹಂಗಾಗ್ಯಾನ ಅಂತ ಅನ್ಸಕತೈತಿ. ಈಗ ನಾ ಹೇಳೋದು ಒಂದು ಕೆಲಸ ಮಾಡು, ನಮ್ಮ ಮನೆಗೆ ಕರ್ಕೊಂಬಂದ್ಬಿಡು. ನಮ್ಮ ಮನ್ಯಾಗ ಭಾಳ ಹುಡುಗರು ಅದಾರ, ಅವ್ರ ಜೋಡಿ ಆಟ ಆಡಿದ್ರೆ ಒಂದ್ ಸ್ವಲ್ಪ ಸಮಾಧಾನ ಆಗ್ಬೋದು ಅವನಿಗೆ. ಆಮೇಲೆ ಹಿಂಗ ಮುಂದುವರಿತು ಅಂತ ಅಂದ್ರೆ ಭಾಳ ದಿವಸ ಬಿಡಾಕ್ ಹೋಗ್ಬೇಡ, ದವಾಖಾನಿಗೆ ಒಂದ್ ಚಲೋ ದವಾಖಾನಿಗೆ ಕರ್ಕೊಂಡೋಗಿ ತೋರಿಸ್ಬಿಡು. ಯಾಕ ದವಾಖಾನಿಗೆ ಕರ್ಕೊಂಡೋದ್ರೆ ನನ್ನ ಮಗ ಆರಾಮಕ್ಕನ? ದವಾಖಾನಿಗೆ ತೋರ್ಸು. ಅದಕ್ಕಿಂತ ಮುಂಚೆ ನೀನು ಮನಿ ಒಳಗೆ ಅವನಿಗೆ ಎಷ್ಟು ಪ್ರೀತಿ ಕೊಡ್ತಿ ನೋಡು, ಎಷ್ಟು ಜನರ ಜೊತೆಗೆ ಬೆರೆಸ್ತಿ ನೋಡು, ಅಷ್ಟು ಜಲ್ದಿ ಆರಾಮಕ್ಕ ನೋಡು ಅವನು. ಹಂಗಂದ್ರ ಅಕ್ಕ, ನಾನು ಈಗ ಅವನ್ನ ನಿಮ್ಮ ಮನೆಗೆ ಕರ್ಕೊಂಬಂದ್ಬಿಟ್ಟು ಹೋಗ್ತೇನೆ. ಹಾ, ಅಷ್ಟ ಮಾಡು. ಆಮೇಲೆ ಅಲ್ಲಿ ಹೋದ್ಮೇಲೆ ನೀನು ಯಾವ್ದೇ ಕಾರಣಕ್ಕೂ ಅವನನ್ನ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡ. ಯಾವಾಗ್ಲೂ ನೀನು ಅವನ ಜೊತೆಗೆ ಅದೇನಿ ಅಂತಂದು ಹೇಳು. ಆಮೇಲೆ ಅವ್ನ ಈ ಪರಿಸ್ಥಿತಿನ ಅವ್ರ ಮನ್ಯಾಗ ತಿಳಿಸಿ ಹೇಳಿ ಇಲ್ಲ ಹೇಳೇನಿ, ಅವರು ಎಲ್ಲರೂ ತೋರ್ಸೋಣ ಅಂತ ಹೇಳ್ಯಾರ. ಆಮೇಲೆ ಅವ್ರ ಮನೆ ಒಳಗಡೆ ವಾತಾವರಣ ಚಲೋ ಐತಲ್ಲ, ಬದ್ಲಾಗ್ತಾನ, ಚಿಂತೆ ಮಾಡಬೇಡ ಅಂತ ಅಂದಾರ. ಹಾ, ಹಂಗ ಮಾಡು, ಭಾಳ ದಿವಸ ಬಿಡಾಕದು ಹೋಗ್ಬೇಡ. ಆತ ನಡಿ, ನಾ ಹುಡುಗನ್ ಕರ್ಕೊಂಡ ಮನೆಗೆ ಹೋಗ್ತೇನಿ, ನೀನು ಅದೇನ ತಗೋಬೇಕಂತೆಲ್ಲ ತಗೊಂಬ ಹೋಗ. ಅಕ್ಕ, ನಾ ತಗೊಂಡಿದ್ ನಿರ್ಧಾರ ಕರೆಕ್ಟ್ ಐತಿ? ಕರೆಕ್ಟ್ ಐತಿ ತಗೋ. ಹಿಂಗ ಮಾಡ್ಕೊಂತ ಹೋಗಿದ್ರ ನೀನು ನಿನ್ ಮಗನ ಜೀವನನ ಹಾಳು ಮಾಡ್ಬಿಡ್ತಿದ್ದಿ. ಈಗ ನೀನ್ ತಗೊಂಡಿದ್ ನಿರ್ಧಾರ ಕರೆಕ್ಟ್ ಐತಿ. ನಿಂದು ನಿನ್ ಮಗಂದು ಒಂದು ಜೀವನ ದಡಕ್ ಹತ್ತತೈತಿ. ಭಾಳ ಯೋಚನೆ ಅದು ಮಾಡಕ್ ಹೋಗ್ಬೇಡ. ಮೊದ್ಲು ಆ ಹುಡುಗನ ಒಂದು ದಾರಿಗೆ ತಗೊಂಬ. ಆ ಹುಡುಗ ಮೊದ್ಲು ಸರಿ ಆಗ್ಬೇಕು ನೋಡು, ಇನ್ನೂ ಸಣ್ಣದೈತಿ. ಈಗ ಜಲ್ದಿ ಹೊರಗೆ ತಗೊಂಬಂದಿ ಮುಂದೆ ಅವ್ನ ಜೀವನ ಚಲೋ ಇರ್ತೈತಿ, ಇಲ್ಲಾಂದ್ರೆ ಭಾಳ ಅನ್ಭವಿಸ್ಬೇಕಾಕೈತಿ ನೋಡು. ಈಗ ಚಿಂತೆ ಮಾಡಬೇಡ, ಈಗ ಗೊತ್ತಾಗ್ಬಿಡ್ತೈತಿ. ನಡಿ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ. ಬಾ ಅಕ್ಕ. ಇಷ್ಟೆಲ್ಲ ಆಗಕತ್ತೈತಿ, ನಮ್ಮ ಮನೆಗೆ ಒಂದಿಟ್ಟು ಬಿಟ್ಟು ಹೋಗ್ಬೇಕಂತ ಹೇಳಿ ನಿನಗಿಲ್ಲ ನೋಡು, ಮತ್ತು ಹುಡುಗನ ಮನ್ಯಾಗ ಬಿಟ್ಟು ಬಿಟ್ಟು ಹೊಂಟಿ ಒಬ್ಬನ. ಇಲ್ಲಕ್ಕ, ಎಷ್ಟಂತಂತ ಹೇಳಿ ನಿನಗೆ ತ್ರಾಸ ಕೊಡ್ಬೇಕು ಅಂತಂತ ಹೇಳಿ ಹಿಂಗೆ ಮಾಡಿದೆ. ಯವ್ವ, ಆ ಹುಡುಗನ್ಕಿಂತ ನನಗೇನು ತ್ರಾಸ ದೊಡ್ಡದಲ್ಲ, ನಡಿ. ಅಷ್ಟಕ್ಕೂ ಆ ಹುಡುಗೇನ ಕಾಡ್ತೈತೆನ, ಕೊಟ್ಟಿದ್ದಂತ ತಿಂತೈತಿ, ನನ್ನ ಮಕ್ಕಳ ಜೊತೆಗೆ ಆಟ ಆಡ್ತೈತಿ. ನಡಿ, ಕರ್ಕೊಂಡು ಹೋಗ್ತೇನೆ ನಡಿ ಅವನ್ನ. ಯಾಕಂದ್ರ ಹೋದ ವಾರ ಎಲ್ಲ ಬಿಟ್ಟಿದ್ದಲ್ಲ, ಚಲೋನ ಇದ್ದ ಅವನು. ಇಲ್ಲಕ್ಕ, ಈಗೀಗ ಒಂದಿಟ್ಟು ಹಂಗೆ ಮಾಡಕತ್ತಾನ. ಹೌದನಾ? ನಡಿ ಹಂಗಾರ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೇನೆ ಅವನಿಗೆ. ಒಂದಿಟ್ಟು ಚಂದಾಗಿ ಪ್ರೀತಿ ಅದು ಸಿಕ್ತು ಅಂತಂದ್ರ ಮತ್ತೆ ಸರಿ ಅಕ್ಕ, ನಡಿ. ಬಾಯ್ ಅಕ್ಕ.